ಸುಮ್ಮನೆ ಎಲ್ಲಾ ಕಡೆ ನಾನು ಇದ್ಬಿಟ್ಟು ನಂದು ಎಲ್ಲ ಕಡೆ ನಂತರ ಅವ್ರು ಎರಡು ಎರಡೆರಡು ವರ್ಷ ಮೂರು ವರ್ಷ ಒಂದು ಕಿಲ್ಲರ್ ಮಾಡಿದ್ದೇನೆ ನಿಮ್ಗೆ ಸಾಗು

ಬಂದೆ ಅಂತ ಹೇಳಿದ್ರು ಸರ್ ಅಂದ್ರೆ ನಮ್ಮ ಡೇಲಿ

Gracias.

ಅವರು ಪಬ್ಲಿಕ್ ಸರ್ವ್ ಮಾಡ್ತಾ ಇದ್ದಾರೆ ಕಾಂಟ್ರಾಕ್ಟರ್ಗೆ ಏಜೆಂಟ್ ಆಗಿದ್ದಾರೆ ಈಗ ಬೆಂಗಳಾದಲ್ಲಿ ತುಂಬ ಜನ ನೋಡಿದ ಕ್ಲಿಯರ್ ಮಾಡಿದ್ದಾರೆ ಅವರು ಪಬ್ಲಿಕ್ ಸರ್ವಿಸ್ ಮಾಡ್ತಾ ಇದ್ದಾರೆ ಇದ್ದಿಲ್ಲ ಕಾಂಟ್ರಾಕ್ಟರ್ಗೆ ಸರ್ವಿಸ್ ಮಾಡ್ತಾ ಇದ್ದಾರೆ